ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುತ್ತಿರುವ ವಾರ್ಡ್ ನಂ. 25ರ ನಿವಾಸಿಗಳು ಪುರಸಭೆ ಚುನಾವಣೆಯಲ್ಲಿ ನನ್ನನ್ನು ಆಯ್ಕೆ ಮಾಡಿ ಮೊದಲ ಮೀಟಿಂಗದಲ್ಲಿ ಠರಾವು ಹಾಕಿ ತಮಗೆ ಮೂಲ ಸೌಕರ್ಯ ಮಾಡಿ ಕೊಡುವುದಾಗಿ ಹೇಳಿದ ಪುರಸಭೆ ಸದಸ್ಯೆ ವಿದ್ಯಾ ರಾವಸಾಬ ಐಹೊಳೆ ಚುನಾಯಿತರಾಗಿ 3 ವರ್ಷ ಕಳೆದರೂ ಇತ್ತ ಕಡೆ ತಲೆ ಕೂಡ ಹಾಕಿಲ್ಲ ಎಂದು ವಾರ್ಡ್ ನಂಬರ 25ರ ಆಜಾದ ನಗರದ ನಿವಾಸಿಗಳು ಪುರಸಭೆ ಸದಸ್ಯೆ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅಥಣಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ 25ರಲ್ಲಿ ಮೂಲ ಸೌಕರ್ಯ, ರಸ್ತೆ, ಚರಂಡಿ, ವಿದ್ಯುತ್ ದೀಪ ಇಲ್ಲದೆ ತೀವ್ರ ತೊಂದರೆ ಉಂಟಾಗಿದ್ದು ಜೀವನ ನಡೆಸುವುದು ಕಷ್ಟವಾಗಿದೆ ಎಂದು ಸ್ಥಳೀಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ದೂರವಾಣಿ ಮೂಲಕ ಸಂಪರ್ಕಿಸಿದರೂ ಸ್ಪಂದಿಸುತ್ತಿಲ್ಲ. ಈ ಕೂಡಲೇ ಪುರಸಭೆ ಸದಸ್ಯರು ವಾರ್ಡಿಗೆ ಬಂದು ತ್ವರಿತ ಗತಿಯಲ್ಲಿ ಮೂಲ ಸೌಕರ್ಯ ಕಲ್ಪಿಸಿಕೊಡುವಂತೆ ಆಗ್ರಹಿಸಿದ್ದಾರೆ. ಒಟ್ಟಾರೆಯಾಗಿ ನೋಡುವುದಾದರೆ ಮತ ಕೇಳುವಾಗ ಮುಗಿದು ಬರುವ ಜನಪ್ರತಿನಿಧಿಗಳು ಸೌಕರ್ಯ ಒದಗಿಸಿ ಎಂದಾಗ ಕಣ್ಮರೆಯಾಗುವುದು ಎಷ್ಟರ ಮಟ್ಟಿಗೆ ಸರಿ?
ಆ ಟೈಮ್ದಾಗ ವಾರ್ಡ್ ಎಲೆಕ್ಷನ್ ಟೈಮ್ದಾಗ ಎಲ್ಲ ಪಕ್ಷದವ್ರು ಬಂದರು, ನಾವು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಆದರೂ ನಾವು ಒಂದು ವಾರಾನ್ಗಟ್ಲೆ ಅವ್ರಿಗೆ ನಿಲ್ಲಿಸಿ ಮಾಡಿ, ಇಲ್ಲಪ್ಪ ನಾವು ಭಾಳ ಹಿಂದುಳಿದ ನಮ್ಮದು ಪ್ರದೇಶ ಐತಿ, ಆಲ್ಮೋಸ್ಟ್ ನಾವು ಅದ್ರಾಗ ನಾವು ಅಲ್ಪ ಸಂಖ್ಯಾತರ ಇದೀವಿ ಅಂತ ಹೇಳಿ ನಮ್ಗೆ ಎಲ್ಲ ಥರ ಮಲತಾಯಿ ಧೋರಣೆನೂ ಮಾಡ್ರು, ನಿರ್ಲಕ್ಷ್ಯನೂ ಮಾಡ್ರಿ ಅಂತ ಹೇಳಿ ನಾವು ಆ ಟೈಮ್ದಾಗ ಭಾಳ ಕಠಿಣ ಪರಿಸ್ಥಿತಿ ಎದುರಿಸಿ ನಿಂತು ಮಾಡಿ ನಾವು ವೋಟಿಂಗ್ ಮಾಡಿದೆವು. ಅವ್ರ ಹೆಸರು ತಗೊಳ್ಳೋದು ಬೇಡ, ಯಾಕಂದ್ರೆ ನಮ್ಮ ರಾಜಕಾರಣ ಮಾಡೋದಿಲ್ಲ ಆಗೈತಿ. ನಾವು
ಓಕೆ.
ವಾರ್ಡ್ ನಂಬರ್ 25ರ ಪುರಸಭೆ ಸದಸ್ಯರುಗಳಾದ ಐಹೊಳೆ ಮೇಡಮ್ ಅವರು ಆರಿಸಿ ತಂದಿದ್ವಿ. ಅವರು ಮಾತು ಕೊಟ್ಟಿದ್ರು, ಅವ್ರ ಜೊತೆ ಜನಪ್ರತಿನಿಧಿಗಳು ಬಂದಿದ್ರು. ಅವ್ರ ಬೆಂಬಲಕ್ಕಾಗಿ ನಾವೆಲ್ಲ ಕೂಡಿ ಫಸ್ಟ್ ಟರ್ಮ್ ಮೀಟಿಂಗ್ ನಮ್ದು ಎನಿ ಕಂಡೀಷನ್ ನಿಮ್ಮ ವರ್ಕ್ ಮಾಡಿಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ರು. ಆ ಟೈಮ್ದಾಗ ನಮ್ಮ ಕಡೆ ಪುರಾವೆಗಳು ಅದಾವು, ಖರೆ ಅದೆಲ್ಲ ಬೇಡ, ನಮ್ಗೆ ಮೂಲಭೂತ ಸೌಕರ್ಯ ಒದಗಿಸ್ಕೊಡೋದೈತಿ. ಅದಕ್ಕೆ ಇನ್ನು ಮುಂದೆ ಏನೈತಿ, ಮೈನಾರಿಟಿ ನಮ್ಮ ಜನಾಂಗದವ್ರಿಗೆ, ಅಲ್ಪಸಂಖ್ಯಾತರಿಗೆ ನಮ್ಮ ಶಾಸಕರು ನಮ್ಮ ಮತಕ್ಷೇತ್ರದಾಗ ಎಲ್ಲ ಟೈಪ್ ಕೆಲಸ ಮಾಡತ್ತಾರ ಅನ್ನೋದು ನಮಗೂ ನಾವು ಕಂಡಿದ್ವಿ. ಅದಕ್ಕೆ ಇದ್ರ ಜೊತೆನ ನಮ್ಮೂ ಕೆಲಸಗಳು ನಾವು ಮಾಡ್ಕೋಬೇಕನ್ನೋದು ಒಂದು ಅಪೇಕ್ಷೆಯಿಂದ ನಾವು ಇವತ್ತು ಇದನ್ನು ಪ್ರೆಸ್ ಮೀಟ್ ಮಾಡಕತ್ತೀವಿ.
ಇದನ್ನ
ಸುಮಾರು 9 ರೋಡ್ಗಳು, CC ರೋಡ್ಗಳು ಎಲ್ಲ ನಮ್ಮ ಮಂಜೂರು ಆಲ್ರೆಡಿ ಆಗಿದ್ದು, ಅದಕ್ಕೆ ಅನುದಾನವನ್ನು ಪಡೆದುಕೊಂಡು ಬಂದು ಮಾಡಬೇಕಾಗಿದ್ದು ಅಷ್ಟೇ ಐತಿ. ಅದರ ಸಂಬಂಧ ಏನೈತಿ, ನಮ್ಮ ಶಾಸಕರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದ್ರೆ, ಈ ಪರಿಸ್ಥಿತಿ ಒಳಗೆ ಈಗ ಸದ್ಯ ಮಳೆಗಾಲ ಒಳಗೆ ನಮ್ದು ಭಾಳ ಕಠಿಣ ಪರಿಸ್ಥಿತಿ ನಡೆದೈತಿ. ಹಿರಿಯರಿಗಾಗಲಿ ಮಕ್ಕಳಿಗಾಗಿ ಭಾಳ ಕಠಿಣ ನಡೆದೈತಿ. ಅದರ ಸಂಬಂಧ ಏನೈತಿ, ನಮ್ಮ ಕಷ್ಟ ಅರ್ಥ ಇದನ್ನು ನಮ್ಮ ಕೆಲಸ ಮಾಡಿಕೊಡ್ಲಿ ಅನ್ನೋ ಉದ್ದೇಶದಿಂದಲೇ ಇವತ್ತು ನಾವು ಪ್ರೆಸ್ ಮೀಟ್ ನಾವು ಮಾಡೋದಿಲ್ಲ.
ನಿಮ್ಮ ಹೆಸರು?
ಸಲೀಂ ಅರ್ಟಾಳ್ ಅಂತ.